ಇತ್ತೀಚೆಗೆ ರಾಜ್ಯದಲ್ಲಿ ವಿವಿಧ ಭಾಗಗಳಲ್ಲಿ ಈ ತೆರೆದ ಬಾವಿಯಲ್ಲಿ ಮಕ್ಕಳ ಬೀಳುವಂಥ ಅನೇಕ ಸಂದರ್ಭಗಳಲ್ಲಿ ಅದನ್ನು ತಪ್ಪಿಸಲು ಈ ವಿಧೇಯಕವನ್ನು ತರಲಾಗಿದೆ.
ತೆಗೀರಿ, ಆಗಲೆಲ್ಲ ಆ ಕಡೆ ಹಾಕಿದ್ದೇನೆ ನಾನು. ಇದರ ಲಾಸ್ಟ್
ಹಾಗಾಗಿ ಮುಂದೆ ನಡೆಯುವಂಥ ಈ ತಿದ್ದುಪಡಿಯಲ್ಲಿ ಕೆಲವು ಪ್ರಿಕಾಷನ್ಸ್ ತಗೊಂಡು ಆ ಮಾಡುವಂಥ ಬೋರ್ವೆಲ್ ತೆಗೆಯುವಂಥ ಏಜೆನ್ಸಿ ಮತ್ತು ಅದರ ಮಾಲೀಕರು ಅವರೆಲ್ಲ ಕೆಲವು ಕ್ರಮಗಳು ತೆಗೆದುಕೊಳ್ಳಲಿಕ್ಕೆ ಅವರಿಗೆ ನಿರ್ದಿಷ್ಟವಾದಂಥ ವಿಷಯಗಳು ನಾವು ಇದರಲ್ಲಿ ತಂದಿದ್ದೀವಿ.
ನೆಕ್ಸ್ಟ್ ಕ್ವಶನ್ ಈಗ
ಅದರ ಲೋಕಲ್ ಬಾಡೀಸ್ ಸಹಿತ ಇದರಲ್ಲಿ ಇನ್ವಾಲ್ವ್ ಮಾಡಿ ಅವರು ಸಹಿತ 15 ದಿನ ಮೊದಲೇ ಮಾಹಿತಿ ನೀಡೋದ್ರ ಮುಖಾಂತರ ಆ ಬೋರ್ವೆಲ್ಗಳನ್ನ ಏನು ವಿಫಲವಾಗಿರ್ತಕ್ಕಂಥ ಬೋರ್ವೆಲ್ಗಳ ಬಗ್ಗೆ ಬೇಲಿ ಹಾಕಬೇಕಾಗಿದ್ದು, ಬೋರ್ಡ್ ಆಗ್ತಕ್ಕಂಥದ್ದು ಮತ್ತು ಅಲ್ಲೇ ಜನರು ಯಾವುದೇ ಮಕ್ಕಳಲ್ಲಿ ಹೋಗಲಾದಂಥ ರೀತಿಯಲ್ಲಿ ಪ್ರಯತ್ನ ಮಾಡಲಿಕ್ಕೆ, ತಡೆಗಟ್ಟಲಿಕ್ಕೆ ಎಲ್ಲ ಪ್ರಯತ್ನ ಮಾಡಲಿಕ್ಕೆ ಈ ವಿಧೇಯಕವನ್ನು ನಾವು ತಂದಿದ್ದೀವಿ.
ಏನಪ್ಪ ಸನ್ಮಾನ್ಯ ಅಧ್ಯಕ್ಷರೇ, ಬಿಲ್ ಸ್ವಾಗತ ಇದೆ. ಆದ್ರೆ ಶಿಕ್ಷೆ ಮತ್ತು ದಂಡನೆ ಇದೆಯಲ್ಲ, ಒಂದು ಬೋರ್ವೆಲ್ ಹಾಕ್ಬೇಕಾದ್ರೆ ಎಷ್ಟು ಖರ್ಚಾಗ್ತದೆ? 5 ರಿಂದ 6 ಲಕ್ಷ ರೂಪಾಯಿ ಮೇಲೆ ಖರ್ಚಾಗ್ತದೆ, ಆಗುತ್ತಲ್ಲ? ಆಗುತ್ತೆ. ಇಲ್ಲ 10 ಲಕ್ಷ ರೂಪಾಯಿವರೆಗೂ ಆಗ್ಬೋದು. ಇವ್ರ ದಂಡನೆ 10,000 ರೂಪಾಯಿ, 25,000 ರೂಪಾಯಿ. ಒಂದ್ ಮಗು ಜೀವ ಹೋಗ್ತೈತೆ. ನಾವು ನೋಡಿದಿರಿ ಟಿವಿಗಳಲ್ಲಿ ಈ ತರದ ಘಟನೆ ಆದಾಗ ಬೆಳಗ್ಗೆ ಶುರುವಾದರೆ ಸಂಜೆವರೆಗೂ ಇದನ್ನೇ ನೋಡ್ತಾ ಇರ್ತೀರಿ. ಆಪರೇಷನ್ ಇಡೀ ಜಿಲ್ಲಾಡಳಿತ ಪೂರ್ತಿ ಅಲ್ಲೇ ಇರ್ತತೆ, DC ಇಂದ ಹಿಡಿದು ಎಲ್ಲ ಇರ್ತತೆ. ಅಂದ್ರೆ ಜಾಸ್ತಿ ಮಾಡ್ಬೇಕು, ಇದು ದಂಡನೆ ಇದೆಯಲ್ಲ ಜಾಸ್ತಿ ಮಾಡಿ, ಒಂದ್ 4 ಲಕ್ಷನೋ 5 ಲಕ್ಷನೋ ಹಾಕಿ. ಅವನು ಇವನ್ ತಾನೇ ಕಟ್ಟೋದು, ಅವನು ಬೋರ್ವೆಲ್ ಅವನಿಗೇನ್ ದಾಡಿ ಇದೆ ಕಟ್ತಾರೆ, ಅವನು ಕರೆಕ್ಟಾಗಿ ಮುಚ್ಚಿಬಿಟ್ಟು ಹೋಗ್ತಾನೆ, ಅವನಿಗೆ ರೆಸ್ಪಾನ್ಸಿಬಿಲಿಟಿ ಕೊಡ್ಬೇಕು. ನೀವು ರೈತನ್ ಕೊಟ್ರೆ ಮಾಡಲ್ಲ, ಸುಮ್ಮನೆ ಹಾಕ್ತಾರೆ. ಅವನದೇ ರೆಸ್ಪಾನ್ಸಿಬಿಲಿಟಿ ಕೊಡ್ಬೇಕು, ಜಾಸ್ತಿ ಫೈನ್ ಹಾಕ್ಬೇಕು. ಕನಿಷ್ಠ 1 ಲಕ್ಷದಿಂದ 5 ಲಕ್ಷದ ಒಳಗಡೆ ಹಾಕಿ.
ಅಲ್ಲ, ವಕ್ಫ್ ಉತ್ತರ ಆಗಲಿಲ್ಲ
ಆ ಸುದ್ದಿ ಓದುವಂತಹದ್ದೇ ಒಂಥರ ಕರುಳು ಹಿಚ್ಚಿದಂಗೆ ಆಗ್ತದೆ.
ಅಲ್ಲ, ಅದು ಕೃಷ್ಣ ಸುನಿಲ್ ಕುಮಾರ್ ನಾನು
ಖಂಡಿತವಾಗಿ ಇದನ್ನು ತಡೆಗಟ್ಟುವ ದೃಷ್ಟಿಯಿಂದ ಈ ಬಿಲ್ ಸ್ವಾಗತಾರ್ಹ, ಏನೂ ತೊಂದರೆ ಇಲ್ಲ. ಆದರೆ ಇದು ಯಾರೋ ಸ್ಥಳೀಯ ಪ್ರಾಧಿಕಾರಿಗಳು ಸಾಮಾನ್ಯ ರೈತರು ಕೊಳವೆ ಬಾವಿ ಕೊರೆಸ್ತಾರೆ ಜಮೀನಿನಲ್ಲಿ, ಅವರಿಗೆ ಕಿರುಕುಳ ಪ್ರಾಯ ಆಗಬಾರ್ದು ಅನ್ನುವಂಥದ್ದು, ರೈತರಿಗೆ ಕಿರುಕುಳ ಆಗುವಂಗೆ ಆಗಬಾರ್ದು. ಇದೆಲ್ಲ ಸೆಕ್ಯೂರಿಟಿ ಇದನ್ನೆಲ್ಲ ಸರಿ ಇದೆ, ಅದನ್ನ ಮುಚ್ಚಬೇಕು, ಸುತ್ತ ಮುಳ್ಳು ತಂತಿ ಬೇಲಿ ಕಟ್ಟಬೇಕು, ಅದಕ್ಕೆ ಇದನ್ನೆಲ್ಲ ಮಣ್ಣು ಇದನ್ನೆಲ್ಲ ತುಂಬಿ ಅದನ್ನ ಫಿಲಪ್ ಮಾಡಬೇಕು, ನೀವು ಎಲ್ಲದೂ ಸರಿ ಇದೆ. ಆದರೆ ಇದಕ್ಕಾಗಿ ಕಿರುಕುಳ ಕೊಡುವಂಥದ್ದು ಆಗಬಾರ್ದು. ಸಾಮಾನ್ಯ ಈಗ ಸರ್ಕಾರ ಈಗ ಕೊಡ್ತಾ ಇಲ್ಲ ಬೋರ್ವೆಲ್ಗಳನ್ನು, ಹಾಗಾಗಿ ಪ್ರೈವೇಟ್ನವರು ಸಾಮಾನ್ಯ ರೈತರು ತೋಡುವಾಗ ಅದೇ ಕ್ಲಾಪ್ ಹಾಕಿ ವೆಲ್ಡ್ ಮಾಡಬೇಕು. ಅವರ ಹತ್ರ ಮಿಷನ್ನಲ್ಲೇ ಇರ್ತದೆ ಅದು. ನೀವು ಇದನ್ನ ಹೇಳಿದ ಕೂಡಲೇ ಭಯಭೀತಿಯಾಗಿ ವೆಲ್ಡ್ ಮಾಡ್ತಾನೆ. ಆದರೆ ಸ್ಥಳೀಯ ಪ್ರಾಧಿಕಾರಿಗಳು ಅಧಿಕಾರಿಗಳು ಅವರಿಗೆ ಕಿರುಕುಳ ಪ್ರಾಯರಾಗದಿದ್ದ ಹಾಗೆ ಇದರಲ್ಲಿ ಏನಾದರೂ ಮಾಡಬೇಕು ಅಷ್ಟೇ.
ಅಧ್ಯಕ್ಷರೇ, ಗ್ರಾಮ ಪಂಚಾಯತಿ ಪ್ರದೇಶದಲ್ಲಿ ಕೊರೆದಾಗ, ಸರ್ಕಾರಿ ಜಾಗದಲ್ಲಿ ಗ್ರಾಮಗಳಿಗೆ ನೀರು ಕೊರೆದಾಗ ಅವ್ರು ಹಾಗೆ ಬಿಟ್ಟೋಗೋದು ಜಾಸ್ತಿ, ಅದನ್ನ ಮುಚ್ಚೋದಿಲ್ಲ. ಅದನ್ನ ಗ್ರಾಮ ಪಂಚಾಯತಿಯ ಅಧಿಕಾರಿಗಳು ಯಾರು ಯಾವ ಇಲಾಖೆ ಬೋರನ್ನ ಕೊರೆಸ್ತಾರೆ ಅವರು ನೀರು ಬಂದ್ರೆ, ಪೂರ್ಣ ಪ್ರಮಾಣದಲ್ಲಿ ನೀರು ಬಂದ್ರೆ ಆ ಕ್ಯಾಪನ್ನು ಹಾಕಿ ಸುರಕ್ಷಿತವಾಗಿ ನೋಡ್ಕೋಬೇಕು. ಇಲ್ಲ ಅಂದ್ರೆ ಅದು ನೀರು ಬರಲಿಲ್ಲ ಅಂದ್ರೆ ಅದನ್ನು ಸಂಪೂರ್ಣವಾಗಿ ಆ ಪೈಪನ್ನ ಕಿತ್ಕೊಂಡು ಮಣ್ಣನ್ನ ಮುಚ್ಚುವಂತ ಕೆಲಸ ಮಾಡಬೇಕು. ಇದು ಹಂಗೆ ಬಿಟ್ಟು ಬಿಟ್ಟು ಏನಾಗುತ್ತೆ, ಸ್ವಲ್ಪ ಮೈ ಮರ್ತಂಗೆ ಹೋಗ್ಬಿಟ್ಟು ಕೊನೆಯಲ್ಲಿ ಅದು ನಿಜವಾಗ್ಲೂ 2-3 ಪ್ರಕರಣಗಳಾಗಿದ್ದಾವೆ. ಅದರಿಂದ ಆ ಗ್ರಾಮ ಪಂಚಾಯತಿಯವ್ರನ್ನ ಜವಾಬ್ದಾರಿ ಮಾಡಬೇಕು. ಗ್ರಾಮ ಪಂಚಾಯತಿ ಸರ್ಕಾರದಿಂದ ಕೊರೆದಂತ ಬೋರ್ವೆಲ್ಗಳಿಗೆ, ಇವಕ್ಕೆ ಬಾಕಿ ಬೋರ್ವೆಲ್ಗಳಿಗೆ ಓನರ್ಗಳನ್ನೇ ಫಿಕ್ಸ್ ಮಾಡಿ, ನಾವೇನ್ ಬೇಡ ಅನ್ನಲ್ಲ. ಓನರ್ಗಳಿಗೆ ದಂಡ ವಿಧಿಸೋಕೆ ಪ್ರಯತ್ನ ಮಾಡಿದ್ರೆ ಒಳ್ಳೇದೇ. ಓನರ್ಗಳಿಗೆ ಅಷ್ಟು ಜವಾಬ್ದಾರಿ ಇಲ್ಲ ಅಂತಂದ್ರೆ ಬಹಳ ಇದು ವ್ಯವಸ್ಥೆ ಕೆಟ್ಟೋಗುತ್ತೆ. ಅದಕ್ಕೋಸ್ಕರ ಓನರ್ಗಳನ್ನೇ ಜವಾಬ್ದಾರಿ ಮಾಡೋದು ಒಳ್ಳೇದು.
ಮಾನ್ಯ ಅಧ್ಯಕ್ಷರೇ, ಇದು ಕ್ರಿಮಿನಲ್ ಆಫೆನ್ಸ್ ಕೂಡ ಮಾಡುವಂತದ್ದು ಅವಶ್ಯಕತೆ ಇದೆ.
ಮಾನ್ಯ ಅಧ್ಯಕ್ಷರೇ,
ಯಾಕಂದ್ರೆ ಇದು ಒಂದು ಮಕ್ಕಳ ಜೀವ ಹೋಗುವಂತ ವಿಷಯ. ಹಾಗಾಗಿ ದಂಡದ ಜೊತೆ ಕ್ರಿಮಿನಲ್ ಆಫೆನ್ಸ್ ಕೂಡ ಅದನ್ನ ಮಾಡಿ ಅಂತ ವಿನಂತಿ ಮಾಡ್ಕೊತೀನಿ.
ಈ ತಿದ್ದುಪಡಿ ಸ್ವಲ್ಪ ಇನ್ನೂ ಮಾನ್ಯ ಮಂತ್ರಿಗಳೇ ಸ್ವಲ್ಪ ವಿಶಾಲವಾಗಿ ಯೋಚನೆ ಮಾಡಿ ಇದು ಬಿಲ್ ತರಬೇಕಾಗಿತ್ತು. ಬಹಳ ಸೀಮಿತವಾಗಿ ಬೋರ್ವೆಲ್ ಕೊರೆದ್ರಲ್ಲಿ ಮಕ್ಕಳು ಬೀಳ್ತಾರೆ ಅನ್ನೋ ಕಾರಣಕ್ಕಾಗಿ ಮಸೂದೆಯನ್ನು ತಂದಿದ್ರೆ ತಿದ್ದುಪಡಿ ಇದನ್ನ ಮಾಡಿ. ಆದ್ರೆ ಬೋರ್ವೆಲ್ ಹೊಡೆಯುವಂತ ಮಾಲೀಕರಿದಲ್ಲ, ಅವ್ರಿಗೆ ಜವಾಬ್ದಾರಿ ಜೊತೆಗೆ ಅಧಿಕಾರಿಗಳು ಏನ್ ಮಾಡ್ತಾರೆ, ಜಿಯಾಲಜಿಸ್ಟು ನೀರು ಎಲ್ಲಿ ಬೀಳ್ತವಂತ ತೋರಿಸ್ಬೇಕು ಅವನು. ಆಮೇಲೆ ಇಲಾಖೆಯವರು, ಪಂಚಾಯತ್ ರಾಜ್ ಇಲಾಖೆ ಆಗಿರ್ಬೋದು, ಬೇರೆ ಇಲಾಖೆಯವರು, ಅವರು ಬೋರ್ ಹಾಕ್ತಾರೆ, ಅವ್ರ ಮೇಲೆ ಏನ್ ನಿಯಂತ್ರಣ ಮಾಡ್ತೀರಿ ನೀವು? ಈ ಮಾತನ್ನ ಯಾಕೆ ಹೇಳ್ತೀನಿ ಅಧ್ಯಕ್ಷರಂದ್ರೆ, ಈಗ ನಾವು ವಿವಿಧ ನಿಗಮಗಳಿಂದ ಸಣ್ಣ ರೈತರಿಗೆ ನೀರಾವರಿ ಸೌಲಭ್ಯವನ್ನು ಕೊಡೋದಕ್ಕೋಸ್ಕರ ಬೋರ್ವೆಲ್ ಅಂತ ನಾವು ಕೊಡ್ತೀವಿ. ನಮ್ಗೆ ಗೊತ್ತಿರೋದಿಲ್ಲ ಎಷ್ಟು ಡಿಸ್ಟೆನ್ಸ್ ಎಷ್ಟಿದೆ, ಅವನ ಹೊಲ ಎಷ್ಟಿದೆ. 600 ಮೀಟರ್ ಒಳಗಡೆ ಬೋರ್ವೆಲ್ ಹಾಕಬಾರ್ದು ಅಂತ ನಿಯಮ ಇದೆ, ಆದ್ರೂ ಬೋರ್ವೆಲ್ ಹಾಕಿ ಹಾಕ್ತೀವಿ, ಅವನಿಗೂ ಅನುಕೂಲ ಅಲ್ಲ ಇವನಿಗೂ ಅನುಕೂಲ ಅಲ್ಲ ಅಂತ. ಸೊ ಇದಕ್ಕೆ ನಾನು ಹೇಳ್ತೀನಿ, ಮಾನ್ಯ ಮಂತ್ರಿಗಳು, ಈ ಬಿಲ್ಲನ್ನು ನೀವು ಇವತ್ತು ಇನ್ನೊಂದು ಸ್ವಲ್ಪ ವಿಶಾಲವಾಗಿ ಯಾವ ತರ ನಿಯಂತ್ರಣ ಮಾಡ್ಬೋದು, ಯಾವ ತರ ಮ್ಯಾನೇಜ್ ಮಾಡ್ಬೋದು ಅನ್ನೋದನ್ನ ಓದಿದ್ದೀನಿ.
ಓಕೆ, ಈಗ ಏನು ಸಲಹೆ ಏನು?
ಅಲ್ಲ, ಈ ಬಿಲ್ಲನ್ನು ಇನ್ನೂ ಸ್ವಲ್ಪ ದೂರದೃಷ್ಟಿ ಇಟ್ಕೊಂಡು ತರಲಿ ಅಂತ ಬಹಳ ಸೀಮಿತವಾಗಿ ತಂದಿದ್ದಾರೆ.
ಓಕೆ, ಅಲ್ಲ, ನಿಮ್ಮ ಕೆಲ ಸಲಹೆ ಇದ್ರೆ ಕೊಡಿ.
ಅದಕ್ಕೆ ನಾನು ಸಲಹೆ ಅಂತಂದ್ರೆ, ಒಂದು ಇಂಜಿನಿಯರ್ಗಳಿಗೂ ಕೂಡ ನೀವು ಅವ್ರ ಮೇಲೆ ಆಗ ಅವರಿಗೆ ಕೂಡ ನೀವು ಹಿಡಿಯಬೇಕು. ಆಮೇಲೆ ಜಿಯಾಲಜಿಸ್ಟು ಅವರು ಕೂಡ ಜವಾಬ್ದಾರಿ ಅವ್ರ ಮೇಲೆ ಕೊಡಬೇಕು, ಅವಾಗ ಮಾತ್ರ ಕಂಟ್ರೋಲ್ ಆಗಲಿಕ್ಕೆ ಸಾಧ್ಯತೆ.
ಓಕೆ,
BR ಪಾಟೀಲ್ರು ಇದಕ್ಕೆ ಇನ್ನೂ ಕೆಲವು ರೀತಿಯ ಬದಲಾವಣೆ ಆಗಬೇಕು, ತಿದ್ದುಪಡಿ ಆಗಬೇಕು ಅನ್ನುವಂಥ ತಮ್ಮ ಅಪೇಕ್ಷೆಯನ್ನು ವ್ಯಕ್ತ ಮಾಡಿದ್ದಾರೆ. ಈ ಬಿಲ್ನೊಳಗೆ ನಾವು ಅತ್ಯಂತ ಸ್ಪಷ್ಟವಾಗಿ ಕೊರೆಯುವ ಏಜೆನ್ಸಿ ಅಂದರೆ ಬೋರ್ ಡ್ರಿಲ್ಲಿಂಗ್ ಏಜೆನ್ಸಿ, ಆಮೇಲೆ ಅನುಷ್ಠಾನ ಮಾಡ್ತಕ್ಕಂಥ ಏಜೆನ್ಸಿ, ಆಮೇಲೆ ಭೂ ಮಾಲೀಕನ ಕರ್ತವ್ಯಗಳನ್ನು ದಯಮಾಡಿ ತಾವು ಪರಿಶೀಲಿಸಬೇಕು. ಬಹಳ ಸ್ಪಷ್ಟವಾಗಿ ಹೇಳಿದ್ದೇವೆ. ತಾವೇನೀಗ ಮಾತಾಡ್ತಾ ಇದ್ರಿ, ತಾವು ಮಾತನಾಡ್ತಕ್ಕಂಥ ಆ ಎಲ್ಲ ವಿಷಯಗಳನ್ನು ನಾವು ಗ್ರಹಿಸ್ಕೊಂಡಿದ್ದೇವೆ. ಆಮೇಲೆ ಯಾವ ಬೋರ್ವೆಲ್ಲು ಫೇಲ್ ಆಗ್ತಾವಲ್ಲ, ಒಮ್ಮೆ ಅದನ್ನ ಮುಚ್ಚಿಬಿಡೋದಕ್ಕೆ ಆಗೋದಿಲ್ಲ. ಕೆಲವು ಸಲ ಆ ಸಂದರ್ಭೋಚಿತವಾಗಿ ಕೆಲವು ಸೀಸನ್ಗಳ ನಂತರ ಮತ್ತೆ ನೀರು ಬರ್ತಿರ್ತದೆ. ಅದಕ್ಕೆ ಥ್ರೆಡ್ ಹಾಕಿ ಅದೇನು ಕ್ಯಾಪಿಂಗ್ ಮಾಡಬೇಕು ಅದನ್ನು ಸಹಿತ ನಾವು ಸ್ಪಷ್ಟಪಡಿಸಿದ್ದೇವೆ. ಆ ಹಿನ್ನೆಲೆಯೊಳಗೆ ಸನ್ಮಾನ್ಯ BR ಪಾಟೀಲ್ರಿಗೆ ನಾನು ವಿನಂತಿ ಮಾಡ್ತೀನಿ, ಇದನ್ನ ತಾವು ಒಪ್ಕೊಳ್ರಿ. ಹಂಗೇನಾದ್ರೂ ಬದಲಾವಣೆ ಹೆಚ್ಚಿನ ತಿದ್ದುಪಡಿಗಳನ್ನ ತರುವಂತ ಅವಶ್ಯಕತೆ ಇದ್ರೆ ಸರ್ಕಾರ ಅದನ್ನು ಪರಿಶೀಲನೆ ಮಾಡ್ತದೆ.
ನಾರಾಯಣ ಸ್ವಾಮಿ.
ಅಧ್ಯಕ್ಷರೇ, ಖಂಡಿತ ಇದನ್ನ welcome ಮಾಡ್ತೀವಿ.
ಅಧ್ಯಕ್ಷರೇ,
ಆದ್ರೆ ನಾನು ಬೋರ್ವೆಲ್ ಹಾಕುವಾಗ ಆ ಅಂತರ ಏನಿರ್ಬೇಕು ಅನ್ನೋದನ್ನ ನೀವು ನಿಯಮ ಇದೆ, ಅದನ್ನು ನಾವು ಉಲ್ಲಂಘನೆ ಮಾಡ್ತಾ ಇದ್ದೀವಿ. ಆ ಅಂತರ ಬಿಟ್ಟು ನಾವು 6 ಎಲ್ಲ ಬೋರ್ವೆಲ್ ಹಾಕ್ತೀವಿ, ಅದನ್ನು ಕೂಡ ಇಲ್ಲಿ ತರಬೇಕು ಅಂತ.
ನಾರಾಯಣ ಸ್ವಾಮಿ.
ಸರ್, ಈಗ ಅದು ಥ್ರೆಡ್ಡಿಂಗ್ ಮಾಡ್ಬೇಕಂದ್ರೆ ಪೈಪ್ ಹಾಕ್ಬೇಕಾಗತ್ತೆ.
ಅಧ್ಯಕ್ಷರೇ, ಏನ್ ಬಿಲ್ ತಂದಿದ್ದಾರೆ
ಅದು ಪೈಪ ಹಾಕಿರೋದಿಲ್ಲ, ಯಾಕಂದ್ರೆ ನೀರ್ ಹತ್ತಲಿಲ್ಲ ಅಂತ ಅನ್ಕೂಡ ಅಲ್ಲಿ ಕೆಳಗೆ ಪೈಪ್, ಕೇಸಿಂಗ್ ಪೈಪ್ ಹಾಕೋದೇ ಇಲ್ಲ. ಅವಾಗ ಥ್ರೆಡ್ಡಿಂಗ್ ಮಾಡಕ್ ಬರೋದೇ ಇಲ್ಲ. ಅದಕ್ಕೆ ಅದಕ್ಕೊಂದು ಏನಾದ್ರು ನೀವು ಸೊಲ್ಯೂಷನ್ ಮಾಡ್ಬೇಕು.
ಆಯ್ತು, ಅದು ಟೆಕ್ನಿಕಲ್ ನೋಡಿಕೊಳ್ತಾರೆ ಅವರು, ಮತ್ತೆ ನೋಡು.
ಅಧ್ಯಕ್ಷರೇ, ಏನ್ ಬಿಲ್ ತಂದಿದ್ದಾರೆ ಸರಿಯಾಗಿದೆ ಬಿಲ್ಲು. ಇಲ್ಲಿ ಏನ್ ಅಧ್ಯಕ್ಷ ಅಂದ್ರೆ, ಈಗ ಪ್ರೈವೇಟ್ ಮಾಲೀಕರಿಗೆ ನೀವು ವಹಿಸ್ತೀರಿ. ನಮ್ಮ ಏನ್ ಸಚಿವರು ಹೇಳಿದಾಗೆ ಸರ್ಕಾರಿ ಬೋರ್ವೆಲ್ಸ್ ಏನ್ ಕೊರಿತಾರೆ ಅದನ್ನ ತಕ್ಷಣ ಮುಚ್ಚಲಿಕ್ಕೆ ಸಾಧ್ಯನೇ ಇಲ್ಲ. ಆಮೇಲೆ ಏಕೆಂದ್ರೆ ಅದು ಆ ಬಿಲ್ ಆಗ್ತಕ್ಕಂಥದ್ದು ಇವತ್ತು ಕೊರೆದ್ರೆ ಬಿಲ್ ಆಗ್ತಕ್ಕಂಥದ್ದು ಒಂದು ವರ್ಷಕ್ಕೋ ಒಂದು ವರ್ಷಕ್ಕೋ ಆಗ್ತದೆ. ಅಲ್ಲಿ ತನಕ ಜೋಪಾನ ಮಾಡ್ಬೇಕು. ಆ ಜೋಪಾನ ಮಾಡ್ತಕ್ಕಂಥ ಯಾರು? ಕಾಂಟ್ರಾಕ್ಟ್ ಕೊರಿತಾನೆ, ಮೇಲೆ ಕ್ಯಾಪ್ ಹೋಗ್ತಾರೆ, ಬಹಳಷ್ಟು ಕಡೆ ಕ್ಯಾಪ್ ವೆಲ್ಡ್ ಮಾಡೋದಿಲ್ಲ, ಕಳಚಿ ಬೀಳ್ತದೆ ಅಧ್ಯಕ್ಷರೇ. ಕ್ಯಾಪ್ ಕಾಂಟ್ರಾಕ್ಟ್ ಏನ್ ಮಾಡ್ತಾನೆ, ಬೋರ್ ಹಾಕಿದ ತಕ್ಷಣ ಎರಡು ವೆಲ್ಡ್ ಮಾಡಿ ಹೊಟ್ಟೋಗ್ತಾನೆ ಅವನು. ಅದ್ರ ನಂತರ ಅವನ ಕಡೆ ಬರೋದಿಲ್ಲ. ಅದನ್ನ ವರ್ಷಾನುಗಟ್ಲೆ ಅದನ್ನ ಯಾರು ನೋಡ್ಕೊಳ್ತಾರೆ, ಸಂರಕ್ಷಣೆ ಮಾಡ್ತಕ್ಕಂಥವ್ರು ಯಾರು? ಅಧ್ಯಕ್ಷರೇ, ಬೋರ್ಡ್ ರಿಲೀಫ್ ಫೈರ್ ಆಗ್ತದೆ. ಫೈರ್ ಸಂದರ್ಭದಲ್ಲಿ ಮುಚ್ಚಬೇಕು, ಮುಚ್ಚೋದಿಲ್ಲ ಅವನು. ಹಾಗಾಗಿ ಮುಚ್ಚಿಬಿಟ್ರೆ ಅವನಿಗೆ ಬಿಲ್ ಆಗೋದಿಲ್ಲ. ಅಧ್ಯಕ್ಷ, ಏನಾಗಿದೆ ಇವತ್ತು ನಮ್ಮಲ್ಲಿ, ಆ ಹಿಂದೆ ಬರಗಾಲ ಬಂದಾಗ ನನ್ನ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ನಾವು 2000 ಬೋರ್ವೆಲ್ಸ್ ಕೊರೆಸಿದ್ವಿ ಅಧ್ಯಕ್ಷರೇ. ಇವತ್ತು ಕೂಡ 35 ಕೋಟಿ ಹಣ ಪೆಂಡಿಂಗ್ ಇದೆ. ಇವತ್ತಿಗೂ ಅದರ ಸುಮಾರು 5-6 ಇನ್ಸ್ಪೆಕ್ಷನ್ ಆಗಿದೆ.
ಅಂತ ಸಂದರ್ಭದಲ್ಲಿ ನೋಡಿ, 4 ವರ್ಷದಿಂದ ಬೋರ್ ಮುಚ್ಚಲಿಕ್ಕಾಗಿಲ್ಲ. ಆ ಕಾಂಟ್ರಾಕ್ಟರ್ ಡೈಲಿ ಹೋಗಿ ಬೋರ್ ಮುಚ್ಚಲಿಕ್ಕೆ ಬರೋದಿಲ್ಲ. ಇದಕ್ಕೆ ಏನಾದ್ರೂ ಕೂಡ ಇದರಲ್ಲಿ ಈ ಕಾನೂನಿನಲ್ಲಿ ಏನಾದ್ರು ಕೂಡ ಆ ಸಂರಕ್ಷಣೆ ಮಾಡೋದಕ್ಕೆ ಯಾರು ಹೊಣೆಗಾರರು, ಯಾರು ಸಂರಕ್ಷಣೆ ಮಾಡಬೇಕು? ಒಂದು ವೇಳೆ ಕೇಸಿಂಗ್ ರಿಮೂವ್ ಮಾಡಿದಾಗ ಬಹಳ ಅಪಾಯಕಾರಿ. ಕೇಸಿಂಗ್ ಇದ್ರೆ ಕ್ಯಾಪ್ ಹಾಕಿ ವೆಲ್ಡ್ ಮಾಡಿ ತದನಂತರ ಗೋಣಿಚೀಲದಲ್ಲಿ ಪ್ಯಾಕ್ ಮಾಡಿ ಮಣ್ಣು ಮುಚ್ಚಿಬಿಟ್ರೆ ಸೇಫ್ ಅಧ್ಯಕ್ಷರೇ. ಅವ್ರ ಟಾಕೆ ಕೊಟ್ಟೋಗ್ಬಿಟ್ರೆ ಅದು ಸೇಫ್ ಅಲ್ಲ. ಸಂಸ್ಥೆ ಏನಾಗುತ್ತೆ, ಕೆಲವು ಸಂದರ್ಭಗಳಲ್ಲಿ ಆ ಕ್ಯಾಪನ್ನ ಸಣ್ಣ ಪಣ್ಣ ಕಳ್ಳರು ಅದನ್ನ ಊಡ್ಸ್ಕೊಂಡು ಹೋಗ್ಬಿಡ್ತಾರೆ. ಆ ಊಡ್ಸ್ಕೊಂಡು ಹೋಗ್ಬಿಟ್ರೆ ಆ ಹೋಲ್ ಹಾಗೆ ಕಾಣ್ತಾ ಇರುತ್ತೆ. ಅದು ಒಂದು ಅಧ್ಯಕ್ಷರೇ. ಅಧ್ಯಕ್ಷ, ಎರಡನೇದಾಗಿ ಈ ಸ್ವಂತ ಬೋರ್ವೆಲ್ಸ್ ಕೊರೆಸಿದಾಗ ಆ ರೈತ ನೀರಿತ್ತೋ ತಕ್ಷಣನೇ ಬೇಜಾರ ಆ ಕಡೆ ಹೋಗೋದೇ ಇಲ್ಲ.
Okay
ಸಾಮಾನ್ಯವಾಗಿ ಜಮೀನು ಒಂದು ಕಡೆನೇ ಇದ್ದರೆ, ಅವನಲ್ಲಿ ಎರಡು ಮೂರು ಬೋರ್ ಇದ್ದರೆ ಅವನ ದಿನಬೆಳಗಾಗಿ ಅಲ್ಲೋಗೋದನ್ನ ಪರಿಶೀಲನೆ ಮಾಡ್ತಾನೆ. ಆದ್ರೆ ಒಂದು ಬೋರ್ ಕಾಡಲ್ಲಿ ಕೊರಿತಾನೆ, ಆರ್ ಫೈಲ್ ಆಯ್ತು ಅಂದ್ರೆ ಆ ಗ್ರಾಮಕ್ಕೂ ಆ ಬೋರ್ವೆಲ್ಗೂ ಸುಮಾರು 2-3 ಕಿಲೋಮೀಟರ್ ಇದ್ರೆ ಆ ರೈತ ಆ ಕಡೆ ಹೋಗೋದೇ ಇಲ್ಲ, ವ್ಯವಸಾಯನೇ ಮಾಡೋದಿಲ್ಲ.
okay
ಆವಾಗ ಅದ್ರ ಬಗ್ಗೆ ಯಾರು ಕ್ರಮ ತಗೊಳ್ತಾರೆ? ಆ ಪ್ರೈವೇಟ್ ಬೋರ್ವೆಲ್ಸು, ಆ ಪ್ರೈವೇಟ್ ಬೋರ್ವೆಲ್ಸ್ ನಲ್ಲಿ ಸ್ವಂತ ರೈತ ಬೋರ್ವೆಲ್ ಕೊರ್ಕೊಂಡ್ರೆ ಆ ಬೋರ್ವೆಲ್ ನೀರು ಬೀಳದೆ ಸಮಯದಲ್ಲಿ ರೈತ ರಿಮೂವ್ ಮಾಡ್ಬಿಡ್ತಾನೆ.
7:30 ಅವರು ಎಲ್ಲಿದ್ರು?
ಅಧ್ಯಕ್ಷರೇ, ಆ ರೈತ ಬೋರ್ವೆಲ್ ಆ ಕೇಸಿಗೆ ರಿಮೂವ್ ಮಾಡಿದ ನಂತರ ರೈತ ಆ ಕಡೆ ಹೋಗೋದಿಲ್ಲ.
8 ಫಿನಿಶ್ ಮಾಡಿ. ಎಸ್, ಈಗ ಸಲಹೆ. ಓಕೆ,
ಅದಕ್ಕೆ ಯಾರು ಹೊಣೆಗಾರರು?
ಅಲ್ಲ ನಿಮ್ಮ ಸಲಹೆ
ಸಾಮಾನ್ಯ ರೈತನ ಮನಸ್ಥಿತಿ ಹೇಗಿರುತ್ತೆ ಅಂದ್ರೆ, ಅವನ ಸಾಲ ಮಾಡಿ ಬೋರ್ವೆಲ್ ಫೇಲ್ಯೂರ್ ಆದ್ರೆ ಅವನಿಗೆ ಬೇಸರ ಆಗ್ಬಿಡುತ್ತೆ, ಅವನ ಕಡೆ ಹೋಗೋದೇ ಇಲ್ಲ.
ಅಲ್ಲ, ಸಲಹೆ ಕೊಡಿ, ಏನ್ ಮಾಡ್ಬೇಕೀಗ?
ಅದಕ್ಕೇನೆ ಆ ಮಾಲೀಕರಿಗೆ ಆ ಜವಾಬ್ದಾರಿಯನ್ನ ಬಹುಶಃ ಬೋರ್ ಕೊರಿಬೇಕಾದ್ರೆ ಒಂದು ಅನುಮತಿ ತಗೋಬೇಕು.
ಓಕೆ ಓಕೆ
ಅನುಮತಿ ತಗೊಂಡ್ರೆ ಅವನ ಬೈಂಡಿಂಗ್ ಇರುತ್ತೆ, ಹಾಗೆ ಬರ್ಸ್ಕೋಬೇಕು. ಒಂದ್ ವೇಳೆ ಬೋರ್ ಫೈಲ್ಯೂರ್ ಆದ್ರೆ ಇದಕ್ಕೆ ನಾನೇ ಹೊಣೆಗಾರ ಅಂತೇಳಿ ಮುಚ್ಚಿ ಬಂದೋಬಸ್ತ್ ಮಾಡ್ತೀನಿ ಅಂತೇಳಿ ಬರ್ಸ್ಕೊಂಡ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಅಧ್ಯಕ್ಷರೇ.
ಓಕೆ, ಮಂತ್ರಿಗಳೇ.
ಇಲ್ಲ ಏನ್ ಮಾಡೋದು, ಯಾರು ಕೇಳ್ತೀಯಾ?
ಸದಸ್ಯರು ಸಹಿತ ಸಾಕಷ್ಟು ಸಲಹೆಗಳು ನೀಡಿದ್ದಾರೆ. ಈಗಾಗಲೇ ದಂಡ ಹೆಚ್ಚು ಮಾಡಬೇಕಂತ ಸಹಿತ ಶ್ರೀಮಾನ್ ವಿರೋಧ ಪಕ್ಷ ನಾಯಕರು ಹೇಳಿದ್ದಾರೆ. ಈಗಾಗಲೇ ಇದರಲ್ಲಿ ಮತ್ತು ನಮ್ಮ ವಿರೋಧ ಪಕ್ಷದ ಡಿಪ್ಯೂಟಿ ನಾಯಕರು ಸಹಿತ ಹೇಳಿದ್ರು. ಇದರ ದಂಡದ ಜೊತೆಯಲ್ಲಿ ಕಾರಾಗೃಹ ಜೈಲಿಗೆ ಹೋಗ್ತಕ್ಕಂಥದ್ದು ಸಹಿತ ಎಲ್ಲ ಅಳವಡಿಸಿದ್ದೀವಿ. ಇದರ ಜೊತೆಯಲ್ಲಿ ಈಗ ನಾವು ಯಾರೇ ಬೋರ್ವೆಲ್ ಕೊರಿಬೇಕಾದ್ರೆ ಅಲ್ಲಿ ಲೋಕಲ್ ಬಾಡಿ, ಗ್ರಾಮ ಪಂಚಾಯತ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಮುನ್ಸಿಪಾಲಿಟೀಸ್ ಇರ್ಬೋದು, BBMP ಇರ್ಬೋದು, ಅವರು ಗಮನಕ್ಕೆ ತಂದೇ ಈ ಬೋರ್ವೆಲ್ಗಳಿಗೆ ಏಜೆನ್ಸಿ ಪರ್ಮಿಷನ್ ತಗೊಂಡೆ ಮಾಡಬೇಕಂತ ಜವಾಬ್ದಾರಿನ ಅವ್ರಿಗೆ ಕೊಟ್ಟಿದ್ದೀವಿ. ಹಾಗಾಗಿ ತಾವು ಹೇಳಿರ್ತಕ್ಕಂಥ ವಿಷಯಗಳಿಗೆಲ್ಲ ಇದರಲ್ಲಿ ಡಿಟೇಲ್ ಆಗದೆ ಮತ್ತು ನಮ್ಮ ಶ್ರೀಮಾನ್ BR Patil ಹೇಳ್ತಾರೆ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು, ಅದು ಮೊದಲು ಕಾನೂನಿನಲ್ಲೇ ಐತಿ, ಹತ್ತಿರ ಹಾಕಬಾರ್ದು ಅಂತಂತೇಳಿ.
ಓಕೆ, ಆಯ್ತು,
ಸೊ ಆ ರೀತಿಯಾಗಿ ಇವೆಲ್ಲವನ್ನು ನಾವು ಗಮನದಲ್ಲಿ ಇಟ್ಕೊಂಡೆ ನಡೆದಿರ್ತಕ್ಕಂಥ ಘಟನೆಗಳನ್ನೆಲ್ಲ ನಾವು ಪರಿಶೀಲನೆ ಮಾಡಿದ ನಂತರ ಇವೆಲ್ಲ ಲಾ ಡಿಪಾರ್ಟ್ಮೆಂಟು ಮತ್ತು ಇತರ ಇಲಾಖೆಗಳ ಜೊತೆಯಲ್ಲಿ ಲೋಕಲ್ ಬಾಡಿ ಜೊತೆಯಲ್ಲಿ ಮಾತನಾಡಿ ಇದನ್ನು ತಂದಿವಿ.
ಸರಿ.
ದಯವಿಟ್ಟು ಇದನ್ನು ಅಂಗೀಕೃತ ಮಾಡಿಕೊಡ್ಬೇಕು ಅಂತೇಳಿ ತಮ್ಮಲ್ಲಿ.
ಈಗ ವಿಧೇಯಕವನ್ನು ಖಂಡ ಖಂಡವಾಗಿ ಮತಕ್ಕೆ ಹಾಕುತ್ತೇನೆ. 2ರಿಂದ 11ವರೆಗಿನ ಖಂಡಗಳು ವಿಧೇಯಕದ ಅಂಗವಾಗಿರಬೇಕೆನ್ನುವುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವಕ್ಕೆ ಒಪ್ಪಿಗೆ ದೊರಕಿದೆ. 2ರಿಂದ 11ವರೆಗಿನ ಖಂಡಗಳು ವಿಧೇಯಕದ ಅಂಗವಾದವು. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಭಾಗವಾಗಬೇಕೆಂಬುದು ಸಭೆಯ ಮುಂದಿರುವ ವಿಷಯ. ಪ್ರಸ್ತಾವದ ಪರವಾಗಿರುವವರು ಹೌದು ಎಂದು ಸೂಚಿಸಬೇಕು. ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ ಎಂದು ಭಾವಿಸುತ್ತೇನೆ. ಪ್ರಸ್ತಾವವು ಹೌದು ಎನ್ನುವ ಪರವಾಗಿದೆ. ಪ್ರಸ್ತಾವವು ಅಂಗೀಕರಿಸಲ್ಪಟ್ಟಿದೆ. ಒಂದನೇ ಖಂಡ ಹೆಸರು ಮತ್ತು ಅವತರಣಿಕೆ ವಿಧೇಯಕದ ಅಂಗವಾಗಿದೆ. ಮಾನ್ಯ ಮಂತ್ರಿಗಳು, ಪ್ರಸ್ತಾವವನ್ನು ಮಂಡಿಸಲಾಗಿದೆ. ಅದನ್ನೀಗ ಸಭೆಯ ಮತಕ್ಕೆ ಹಾಕುತ್ತೇನೆ. 20.